Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಆಲ್ರೆಡಿ ನಿಮಗೆ ತಮ್ಲೈನಲ್ಲಿ ಗೊತ್ತಾಗಿರುತ್ತೆ ಇವತ್ತಿನ ಟಾಪಿಕ್ ಏನು ಅಂತ. ಶೃಂಗೇರಿಗೆ ಬಂದಿದ್ದೀವಿ because ಪಾಪುಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ. ಇಲ್ಲಿ ನೋಡಿ, ನಮ್ಮ ಮನೆಯವರು ಯಾರಾದರೂ ಪಂಚೆನ ಕೈಯಲ್ಲಿ ಇಟ್ಕೊಂಡು ಹೋಗ್ತಾರಾ? ನಮ್ಮ ಮನೆಯವರು ಒಂಥರ ಡಿಫ್ರೆಂಟ್. ಓಕೆ, ಅಲ್ಲಿ ಅಪ್ಪ ಮತ್ತು ಅಮ್ಮ ತ್ರಿನಿ ಪುಟನಿಗೆ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ನಾನು ನೋಡಿ ಎಲ್ಲ ಸ್ಟಿಕ್ಕರ್ ಎಲ್ಲ ಎಲ್ಲೋ ಬಿದ್ದೋಗ್ಬಿಟ್ಟೈತೆ, ಒಳ್ಳೆ ಮುಸ್ಲಿಮ್ಸ್ಗಳ ಥರ ಕಾಣಿಸ್ತಾ ಇದ್ದೀನಿ. ಹಾಗೆ ಟೆಂಪಲ್ ಹತ್ರ ಬಂದ್ವಿ. ಎಂಟ್ರೆನ್ಸ್ ಹತ್ರ ಎಷ್ಟು ಚೆನ್ನಾಗಿದೆ ಅಲ್ಲ ಗೋಪುರ, ಎಷ್ಟು ಚೆನ್ನಾಗಿ ಕಟ್ಸಿದ್ದಾರೆ. ಆ್ಯಂಡ್ ಕಲರ್ಫುಲ್ಲಾಗಿತ್ತು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಮ್ಮ ಮನೆಯವರು ಎಲ್ಲೋಗಿದ್ದಾರೆ ಅಂತ ಹುಡುಕಿದ್ರೆ ಇಲ್ಲಿ ಬಂದಿದ್ದಾರೆ ATM ಹತ್ರ. ಹಾಗೆ ಆಫ್ಟರ್ನೂನು ಲೈಕ್ 2 o'clock ಹಂಗಾಗ್ಬಿಡ್ತು. ಯಾಕಂದರೆ 12 ಗಂಟೆಗೆ ಪೂಜೆ ಲಾಸ್ಟ್, ಇನ್ನು 4 ಗಂಟೆಗೆ ಪೂಜೆ ಅಂತೆ. ಸೊ ಅದಕ್ಕೆ ಅಷ್ಟೊತ್ತಿಗೆ ಏನು ಮಾಡೋಣ, ಹೊಟ್ಟೆ ಬೇರೆ ಹಸಿತಾಯಿತು. ಅದಕ್ಕೆ ಒಂದೇ ಒಳ್ಳೆ ಹೋಟ್ಲಿಗೆ ಹೋದ್ವಿ. ಬಟ್ ರಶ್ ಅಂದರೆ ರಶ್ ಈ ಒಂದು ಹೋಟ್ಲು. ಆ್ಯಂಡ್ ಊಟ ಮಾತ್ರ ವಾವ್, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹಾಗೆ ಅಪ್ಪ ಅಮ್ಮ ಎಲ್ಲರೂ ಅವರು ಊಟ ತೊಗೊಂಡ್ರು. ನಾನು ಮತ್ತು ನನ್ನ ತಮ್ಮಂದಿರು ಮಸಾಲೆ ದೋಸೆ. ಮಸಾಲೆ ದೋಸೆ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ನಿಮಗೂ ಯಾರಿಗೆಲ್ಲ ಈ ಒಂದು ಮಸಾಲೆ ದೋಸೆ ಇಷ್ಟ ಕಮೆಂಟ್ ಮಾಡಿ. ಹಾಗೆ ಗೋಲು ಪಾಪ್ಕಾರ್ನ್ ಇಟ್ಕೊಂಡು, ಅವ್ನು ಪಾಪ್ಕಾರ್ನ್ ಪ್ರಿಯ, ತಿಂತಾನೇ ಇರಬೇಕು. ಇಲ್ಲಿ ಬಂದು ನೋಡಿದ್ರೆ ಅಕ್ಷರಾಭ್ಯಾಸ ಮಾರ್ನಿಂಗ್ ಮಾತ್ರ ಅಂದ್ಬಿಟ್ರು. ದೊಡ್ಡ ಶಾಕಿಂಗ್ ನ್ಯೂಸ್ ನಮಗೆ. ತುಂಬ ಬೇಜಾರಾಯಿತು. ಹೈದ್ರಾಬಾದಿಂದ ಬಂದ್ವಿ, ಬಟ್ ಯಾವುದಕ್ಕೆ ಬಂದ್ವಿ ಅದು ಆ ಕೆಲಸ ಆಗಲಿಲ್ಲ ಅಂದರೆ ಯಾರಿಗೆ ಬೇಜಾರಾಗಲ್ಲ ಅಲ್ವಾ? ತುಂಬ ಅಂದರೆ ತುಂಬ ಬೇಜಾರಾಯಿತು, ಫೀಲ್ ಬ್ಯಾಡ್. ಅದಾದಮೇಲೆ ಪೂಜೆ ಮುಗಿಸ್ಕೊಂಡು ನಾವು ಹೊರಡಿಂತಾಯಿತು. ಪೂಜೆ ಅಂತೂ ಚೆನ್ನಾಗಾಯಿತು. ಇನ್ನು ಅಕ್ಷರಾಭ್ಯಾಸ ಆಗಿದ್ದರೆ ಚೆನ್ನಾಗಿರುತ್ತೆ.
ಓಕೆ, ನೆಕ್ಸ್ಟ್ ಟ್ರಿಪ್ ಟು ಹೊರನಾಡು. ಆ ತಾಯಿಯ ದರ್ಶನನ ಮಿಸ್ ಮಾಡ್ಕೊತಾ ಇದ್ದೆ ನಾನು. ಯಾಕಂದರೆ ನನಗೆ ಫುಲ್ ಟಯರ್ಡ್ ಆಗಿತ್ತು, ಪಾಪುಗೂ ಜ್ವರ ಬರಂಗಾಗಿತ್ತು. ಸೊ ಹೋಗೋದು ಬೇಡ ಅಂತ ನಾನು ಹಿಂದೇಟಾಗ್ತಾ ಇದ್ದೆ. ಬಟ್ ಆ ತಾಯಿ ದರ್ಶನ ಸಿಕ್ಕಿದ ಮೇಲೆ, ಓ ನಾನು ಯಾಕೆ ಹಾಗಂದೆ, ನನಗೆ ಒಂಥರ ಅನಿಸ್ಬಿಡ್ತು. ಯಾವತ್ತೂ ಎಲ್ಲಾದರೂ ಹೋಗ್ಬೇಕಂದಾಗ ಹೋಗಿಬಿಡ್ಬೇಕು, ಇನ್ನೊಂದು ಸತಿ ನಾವು ಹೋಗ್ತೀವೋ ಇಲ್ಲೋ ಅಂತ ಗೊತ್ತಾಗಲ್ಲ. ಓಕೆ, ನಾನು ದೇವಸ್ಥಾನದ್ದು ಯಾವುದೇ ರೀತಿಯಾದ ಕ್ಲಿಪ್ಸ್ ತೊಗೊಳಕ್ಕಾಗಲಿಲ್ಲ, ವೀಡಿಯೋಸ್ ಏನೂ ಮಾಡಲಿಲ್ಲ. Because ಪಾಪುಗೆ ಸಡನ್ನಾಗಿ ತುಂಬ ಜ್ವರ ಬಂದುಬಿಡ್ತು. ಆ್ಯಂಡ್ ಆಲ್ಸೋ ನನಗೂ ವಾಮಿಟ್ ಆಗಿಬಿಡ್ತು. ಸೊ ಅದಕ್ಕೆ ಫುಲ್ ಟಯರ್ಡ್ ಆಗಿಬಿಟ್ಟೆ. ಆ್ಯಂಡ್ ಪಾಪುಗೆ ಪಾಪುಗೆ ನೋಡ್ಕೊಬೇಕು. ಆ್ಯಂಡ್ ನನಗೂ ಒಂಥರ ಟಯರ್ಡ್ ಫೀಲ್ ಆಗ್ತಾಯಿತ್ತು. ಸೊ ನಾನು ಯಾವುದೇ ರೀತಿಯಾದ ಕ್ಲಿಪ್ಸ್ ತೊಗೊಳ್ಲಿಲ್ಲ, ಬಟ್ ಒಂದಿಷ್ಟು ನೇಚರ್ಸ್ ಕ್ಲಿಪ್ಸ್ನ ತೊಗೊಂಡಿದ್ದೀನಿ. ಓಕೆ, ಈ ಒಂದು ನೇಚರ್ನ ಫೀಲ್ ಮಾಡ್ಕೊಂಬನ್ನಿ.
ಓಕೆ, ಒಂದಿಷ್ಟು ಕ್ಲಿಪ್ಸನ್ನು ನಾನು ಈ ಒಂದು ವಿಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಕೊನೆ ತನಕ ನೋಡಿ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎರಡು ದೇವರಿಂದು ಒಳ್ಳೆ ದರ್ಶನ ಆಯಿತು. ಪಾಪುಗೆ ಒಂದು ಅಕ್ಷರಾಭ್ಯಾಸ ಆಗಿದ್ದಿದ್ರೆ ಇನ್ನೂ ತುಂಬ ಖುಷಿ ಆಗ್ತಾ ಇತ್ತು. ಬಟ್ ಅದೊಂದು ಕಡೆ ಒಂದು ಮನಸ್ಸಲ್ಲಿ ಬೇಜಾರು ಆಗ್ಬಿಡ್ತು. ಅಲ್ಲಿಂದ ಬಂದ್ವಿ ನಾವು, ಆ ಒಂದು ಕಾರ್ಯನ ಆಗಲಿಲ್ವಲ್ಲ ಅಂತ. ಓಕೆ, ನೆಕ್ಸ್ಟ್ ಅಮೃತಪುರದಲ್ಲಿ ಮಾಡ್ಸೋಣ ಅಂದ್ಕೊಂಡಿದ್ದೀವಿ ಈ ಒಂದು ಅವನ ಒಂದು ಅಕ್ಷರಾಭ್ಯಾಸನ. ಆ ಒಂದು ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮತ್ತು subscribe ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. Bye bye, thank you for watching.